ಬಿಸಿಲಾದರೇನು, ಮಳೆಯಾದರೇನು, ಜೊತೆಯಾಗಿ ಎಂದು ನೀನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ.
ಬ್ರೋಕರ್ ಬಾಬ್ಯಾ.
ಹಾ ಹಾ ಹಾ, ಏನು ರಾಯಪುರ ಗತಿ ಗಾಳಿ ಆಗ್ತದೆ ರೀ. ಫ್ಯಾನ್ ಅದ, AC ಅದ, ಟೇಬಲ್ ಫ್ಯಾನ್ ಅದ, ಕೂಲರ್ ಅದ. ಹಿಂಗ ರಾಜಮಂತಂದಾಗ ಗಾಳಿ ಹಾಕ್ತಿದ್ರು ನವಲಗಿರಿಗೆ.
ಬ್ರೋಕರ್ ಬಾಬ್ಯಾ.
ಹಂಗ ಇಬ್ರು ಇಟ್ಕೊಂಡ್ ಕಿಸಿ ಗಾಳಿ ಗಾಳಿ ಹಾಕಿಸೋರಿ. ರೊಕ್ಕ ಬ್ಯಾಂಕ್ನಾಗ ಇಟ್ಟು ಬಡ್ಡಿ ಹೆಂಗ ತಿನ್ನೋದು? ಏನ್ ಮಾಡ್ರಿ? ಬಡ್ಡಿ ತಗೊಂಡು ಏನ್ ಮಾಡಾರಿದ್ದೀರಿ?
ಬ್ರೋಕರ್ ಬಾಬ್ಯಾ.
ಅದ್ ತೆಗದ್ ಕಿಸಿಂದ ಇವೆಲ್ಲ ತಗೊಂಡ್ ಮಜಾ ಮಾಡ್ರಿ.
ಬಾಬಣ್ಣ, ಹಲಿಗೆ ಹೊಡೆಯೋ ಹಬ್ಬ, ಹೋಳಿ ಹುಣ್ಣಿ ಹೆಂಗಾತು?
ಹಾ, ಏನ್ ಹಲಿಗಿ ಏನ್ ತನ, ಏನ್ ಹಲಿಗಿ ಬರೀತ ಫೈಬರ್ ಹಲಿಗಿ ಬಿಸಲಾಗ ಕಿವಿ ಗುಯ್ ಅಂತೇಳಿ ಕಿವಿ ಹರಿದೋಗ್ಯಾವ.
ನಾವು ಸಣ್ಣವರಿದ್ದಾಗ ಚರ್ಮದ ಹಲಿಗೆ ತಗೊಂಡು ಅದರ ಕಂಠ ಕಾಯಿಸಿ ಗುಣಿ ತಗೊಂಡು ಜಡ್ಡಿ ಜಡ್ಡಿನಕ್ಕ ಜಡ್ಡಿ ಜಡ್ಡಿನಕ್ಕ ಜಡ್ಡಿ ಜಡ್ಡಿನಕ್ಕ ಜಡ್ಡಿ ಜಡ್ಡಿನಕ್ಕ ಪಂಪನಕ್ಕ ಜಡ್ಡಿನಕ್ಕ ಅಂತ ಬಾರಿಸ್ತಿದ್ವಿ. ಡಿಟ್ಟ ಕಿಕ್ಕನಕ ಡಿಟ್ಟ ಕಿಕ್ಕನಕ ಡಿಟ್ಟ ಕಿಕ್ಕನಕ ಡಿಟ್ಟ ಕಿಕ್ಕನಕ ಡಿಟ್ಟ ಕಿಕ್ಕನಕ ಅಂತ ಗತ್ತಿ ಹಿಡಿತಿದ್ವಿ.
ಅದ್ರ ಜೋಡಿ ಚಳ್ಳಂಗ ಚಳ್ಳಂಗ ಚಕ್ಕಳ್ಳಂಗ ಚಳ್ಳಂಗ ಚಕ್ಕಳ್ಳಂಗ ಅಂತೇಳಿ ಗತ್ತಿ ಹಿಡಿತಿದ್ವಿ. ಬಾಯಿಲೆ ಸೀಟಿ ಹೊಡಿತಿದ್ವಿ. ಈಗಿನವ್ರಿಗೆ ಹೊಯ್ಕೊಳಕ್ ಸಹಿತ ಬರುವುದಿಲ್ಲ.
ಮರುದಿವ್ಸ ಓಕ್ಳಿ ಬಣ್ಣ ಗಿಣ್ಣ ಆಡಿದ್ರು ಹೆಂಗ ಮತ್ತ?
ಏನ್ ಬಣ್ಣ ಏನ್ತನ, ಅವಾಗ ಬಣ್ಣ ಏಳು ಬಣ್ಣ ರಂಗರಂಗಿನ ಬಣ್ಣ ಉಗ್ಗುತ್ತಿದ್ರು. ಈಗ ಬಣ್ಣ ಅಂದ್ರ ವಾರ್ನಿಸ ಕೈಗೆ ಹಚ್ಕೊಂಡು ಮುಖಕ್ಕೆ ಹಚ್ತಾರ, ಗಟಾರದಾಗ ನೀರು ತಗೊಂಡು ಕಿಸಿಂದ ಬಣ್ಣ ಕಲಿಸಿ ಮೋತಿಗೆ ಹಚ್ತಾರ. ಇದೆಲ್ಲ ಬೇಕಾ ಇವಾಗ?
ಬಾಬಣ್ಣ, ಈಗ ಅವ್ರವರೇ ಬಣ್ಣ ಬಳ್ಕೊಂಡು ಅವ್ರವರೇ ಸೆಲ್ಫಿ ಫೋಟೋ ತಕ್ಕೊಂಡು ಇನ್ಸ್ಟಾಗ್ರಾಮ್ನೊಳಗ, ಫೇಸ್ಬುಕ್ನೊಳಗ, ವಾಟ್ಸಪ್ನೊಳಗ, ಸ್ಟೇಟಸ್ನೊಳಗ ಅವರೇ ಬಣ್ಣ ಆಡ್ಯಾರ.
ಗುರುವೇ, ಈಗ ಹಬ್ಬದಾಗ ದಮ್ ಉಳಿದಿಲ್ಲ, ದುನಿಯಾ ಚೇಂಜ್ ಆಗ್ಯದ. ಒಬ್ಬ ಸಂಭಾವಿತ ಸಾಫ್ಟ್ವೇರ್ ಇಂಜಿನಿಯರ್ಗ ಮದುವೆ ಮಾಡಿಸಿದ್ದೆ. ಭಾರಿ ಚಂದ ಹುಡುಗ. ಹುಡುಗಿ ದಿನಕ್ಕೊಂದು ಕಿರಿಕಿರಿ ಮಾಡ್ಲಿಕತ್ತ, ಏನಂತ ಅನ್ನೋದು ತಿಳಿವಲ್ತಾಗ್ಯದ.
ಬಾಬಣ್ಣ, ಹುಡುಗಿ ಬೆಂಗಳೂರಾಗ ನೌಕರಿ ಮಾಡ್ತಾಳೇನು?
ಹೌದು ಗುರುವೇ, ಆ ಹುಡುಗಿ ಇವ ಹುಡುಗ ಯಾವ ಮನಿ ತೋರಿಸಿದ್ರು ಬ್ಯಾಡ ಅಂತಾಳ, ನೋ 2K ಅಂತಾಳ ಸಿಸ್ಟಮ್ ಅಂತ. ಅದು ಹಂಗಂದ್ರೆ ಏನು ಗುರುವೇ?
ಬಾಬಣ್ಣ, ಹುಡುಗಿ ಅಡುಗೆ ಮನೆ ಬೇಡ, ಮಕ್ಕಳು ಮರಿ ಬೇಡ ಅಂತಿದ್ದಾಳೆ. ಅದಕ್ಕೆ ನೋ 2K ಅಂದ್ರೆ ನೋ ಕಿಡ್ಸ್ ನೋ ಕಿಚನ್ ಅಂತ.
ಹಂಗಾದ್ರೆ ನಾಷ್ಟಾ ಊಟ ಹೆಂಗ್ ಮಾಡ್ತಾರ ಗುರುವೇ?
ಮುಂಜಾನೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಬ್ರು ಯಾವುದಾದ್ರೂ ಒಂದು ದರ್ಶಿನಿ ಹೋಟ್ಲಲ್ಲಿ ಟಿಫನ್ ಮಾಡ್ತಾರೆ. ಮಧ್ಯಾಹ್ನ ಕಂಪ್ನಿಯೊಳಗಡೆನೆ ಊಟ ಸಿಗತ್ತೆ. ಕೆಲಸದ ಮಧ್ಯದಲ್ಲೇ ಕಂಪ್ನೀಲಿ ಕಾಫಿ, ಟೀ, ಬೋರ್ಮಿಟಾ, ಹಾರ್ಲಿಕ್ಸು ಎಲ್ಲ ಬರುತ್ತೆ ಬಾಬಣ್ಣ. ಜೊತೆಗೆ ಸ್ನ್ಯಾಕ್ಸು, ಬಿಸ್ಕತ್ತು ಇವನ್ನೆಲ್ಲ ಕೊಡ್ತಾರೆ. ಇನ್ನು ಫೋನ್ ಮಾಡಿ ಆರ್ಡರ್ ಮಾಡಿದರೆ ಮನೆಗೇ ಊಟ ಬರುತ್ತೆ, ಹೋಮ್ ಡೆಲಿವರಿ. ಹಾಲಲ್ಲಿ ಕೂತ್ಕೊಂಡು ಕಂಪ್ಯೂಟ್ರು, TV, mobile ಇಲ್ಲ ಲ್ಯಾಪ್ಟಾಪು ನೋಡಿಕೊಂಡು ಊಟ ಮಾಡಿಬಿಡೋದು. ಊಟ ಆದ್ಮೇಲೆ ಬೆಡ್ರೂಮಲ್ಲಿ ಮಲಗೋದು. ಹಿಂಗಿರ್ಬೇಕಾದ್ರೆ ಕಿಚನ್ ಇರೋ ಮನೆಗಳು ಯಾಕೆ ಬೇಕು ಬಾಬಣ್ಣ?
ಮನ್ಯಾಗ ತಲಿಗಿಲಿ ನೋಸ್ತದಲ್ಲ, ಅವಾಗ ಚಾ ಕಾಫಿ ಏನ್ ಮಾಡ್ತಾರೆ ಗುರುವೇ?
ತಲೆನೋವು ಯಾಕೆ ಬರುತ್ತೆ ಬಾಬಣ್ಣ? ತಲೆ ಬಿಸಿ ಆಗುವಷ್ಟು ಕೆಲಸನೇ ಅವ್ರಿಗಿರತ್ತೆ.
ನೋ ಕಿಡ್ಸ್, ಮಕ್ಳು ಮರಿನೇ ಯಾಕೆ ಬೇಡ ಅಂತಾಳಕಿ?
ಸಿಂಪಲ್, ವೆರಿ ಸಿಂಪಲ್ ಬಾಬಣ್ಣ. ಜವಾಬ್ದಾರಿನೇ ಬೇಡ, ಮಕ್ಕಳು ಮರಿ ಲಾಲನೆ ಪಾಲನೆ ಪೋಷಣೆ ಬೇಡ, ಕುಟುಂಬದ ಜವಾಬ್ದಾರಿ ಬೇಡ. ಕೆಲವರಂತೂ ಮಕ್ಕಳಾದ್ರೆ ಗ್ಲಾಮರಲ್ಲಿ ಹೋಗ್ಬಿಡತ್ತೆ, ಗ್ಲಾಮರಲ್ಲಿ ಹಾಳಾಗತ್ತೆ ಅನ್ನೋ ಭಯ.
ಜಾಯಿಂಟ್ ಫ್ಯಾಮಿಲಿ, ಅವಿಭಕ್ತ ಕುಟುಂಬ ಇಂಥ ಕಾನ್ಸೆಪ್ಟ್ ಎಲ್ಲ ಎಲ್ಲಿ ಹೋತು ಗುರುವೇ?
ಬಾಬಣ್ಣ, ಮೊದಲು ಒಂದೇ ಮನೆಯಲ್ಲಿ 50-60 ಜನ ಇರ್ತಾ ಇದ್ರು. ಬರ್ತಾ ಬರ್ತಾ 15-20 ಜನ ಆಯ್ತು. ಮತ್ತೆ ಬರ್ತಾ ಬರ್ತಾ 8-10 ಜನ ಆಯ್ತು. ಈಗ ಗಂಡ ಹೆಂಡತಿ ಎರಡು ಮಕ್ಕಳು ಅಲ್ಲಿಗೆ ಬಂತು. ಈಗೀಗ ಏನಾಗಿದೆ, ಗಂಡ ಹೆಂಡತಿ ಇಬ್ಬರೇ ಇರೋದು. ಗಂಡ ಹೆಂಡತಿ ಇಬ್ಬರೇ ಇದ್ರೇ ಅದೇ ಅವಿಭಕ್ತ ಕುಟುಂಬ, ಅದೇ ಜಾಯಿಂಟ್ ಫ್ಯಾಮಿಲಿ. ಈಗೀಗ ಒಂದೇ ಮನೆಯಲ್ಲಿ ಒಂದೇ ಬೆಡ್ರೂಮಲ್ಲಿ ಗಂಡ ಹೆಂಡತಿ ಮಲಗಿದ್ರು ಗಂಡನ ಮುಖ ದಕ್ಷಿಣಕ್ಕೆ, ಹೆಂಡತಿ ಮುಖ ಉತ್ತರಕ್ಕೆ, ಮ್ಯಾಗ್ನೆಟ್ ಇದ್ದಂಗೆ ಇರ್ತಾರೆ.
ಏನ್ ಡೈಲಾಗ್ ಗುರುವೇ!
ಇದು ಡೈಲಾಗ್ ಅಲ್ಲ ಬಾಬಣ್ಣ, ಇದೇ ನಿತ್ಯ, ಇದೇ ಸತ್ಯ. ಈಗಿನವ್ರಿಗೆ ಗ್ರಹನೇ ಬೇಡ, ಗೃಹಲಕ್ಷ್ಮಿ ಹೇಗಾಗ್ತಾರೆ? ಬರೇ ಲಕ್ಷ್ಮಿ ಬೇಕು. ಮೊನ್ನೆ ನನ್ನ ಸ್ನೇಹಿತನ ಮಗ ಮದುವೆಯಾಗ 5 ವರ್ಷ ಆಯ್ತು ಅಂತ ಮ್ಯಾರೇಜ್ ಆನಿವರ್ಸರಿಗೆ ಎಲ್ಲ ಫ್ರೆಂಡ್ ಸರ್ಕಲ್ ಕರೆದು ಮನೆಯಲ್ಲಿ ಒಂದು ಗುಂಡು ಪಾರ್ಟಿ ಮಾಡ್ದ. ಅಷ್ಟಕ್ಕೆ ಅವನ ಹೆಂಡತಿ ಕಿರಿಕ್ ಪಾರ್ಟಿ ಮಾಡಿಬಿಟ್ಲು.
ಆಗ ಅವನು ಹೇಳಿದ್ಲು, ಇನ್ನೊಂದು ಸಾರಿ ಈ ಮನೆಯಲ್ಲಿ ಎಣ್ಣೆ ಪಾರ್ಟಿ ಮಾಡಬಾರ್ದು ಅಂತ. ಆಗ ಪಾಪ ಹುಡುಗ ಹೇಳ್ದ, ಇನ್ನೊಮ್ಮೆ ಈ ಮನೆಯಲ್ಲಿ ನೀನು ಮೇಕಪ್ ಹಾಕೋಬಾರ್ದು ಅಂತ.
ಅವಾಗ ಆ ಹುಡುಗಿ ತಳಗ ಮೇಲೆ ಆಗಿ ಗೋಬಿ ಮಂಚೂರಿ ಆಗಿರ್ಬೇಕಲ್ಲ.
ಇಲ್ಲ ಬಾಬಣ್ಣ. ಆವಾಗ ಹುಡುಗಿ ಹೇಳಿದ್ಲು, ಏನ್ರಿ, ತಿಂಗಳಿಗೆ ಮನೆಯಲ್ಲಿ 20 ದಿನ ಪಾರ್ಟಿ ಮಾಡಿ, ನಾನೇ ಗೋಡಂಬಿ, ದ್ರಾಕ್ಷಿ, ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಕರೆದು ಕೊಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ಆಮ್ಲೆಟು, ಹಾಫ್ ಬಾಯ್ಲು, ಎಗ್ ಬುರ್ಜಿ ಮಾಡಿಕೊಡ್ತೀನಿ, ನಾಲಿಗೆ ರುಚಿಗೆ ಸ್ವಲ್ಪ ಕೆಂಪು ಖಾರ ಉದುರಿಸ್ತೀನಿ, ಎರಡು ಹೋಳು ನಿಂಬೆಹಣ್ಣು ಹೆಚ್ಚಿಡ್ತೀನಿ, ನಾಲಿಗೆ ರುಚಿ ಚೆನ್ನಾಗಾಗತ್ತೆ. ಅದಕ್ಕೆ ನೀವೆಲ್ಲೂ ಪಾರ್ಟಿ ಮಾಡಬೇಡಿ, ತಿಂಗಳಿಗೆ 20 ದಿನ ಮನೇಲೇ ಪಾರ್ಟಿ ಮಾಡಿ ಅಂದ್ಲು. ಇದು ಅವಳ ಮೇಕಪ್ಪಿನ ಪ್ರಭಾವ ಬಾಬಣ್ಣ. ಈಗ ಆ ಹುಡುಗಿ ಅಂಕಲ್ಗೆ ತಕ್ಕ ಆಂಟಿಯಾಗಿದ್ದಾಳೆ.
ಏನು ಅದೃಷ್ಟ ಗುರುವೆ, ಗಂಡಗೆ ತಕ್ಕ ಹೆಂಡತಿ. ಗಂಡ ಹೆಂಡತಿ ನಂಟು, ಬ್ರಹ್ಮ ಹಾಕಿದ ಗಂಟು, ಹುಟ್ಟು ಸಾವಿನ ನಂಟು.
ಹೃದಯ ಮಿಡಿಯುವವರೆಗೆ, ಪ್ರೇಮದ ತುಟ್ಟ ತುದಿಯವರೆಗೆ, ಬಾಳಿನ ಗುಟ್ಟು ತಿಳಿಯುವವರೆಗೆ. ನೆಕ್ಸ್ಟ್ ಬೀಜಮ್ ಅದ. ಬೀಜಮ್ ಆದ್ಮೇಲೆ ಹಾಡ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ.